ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿಎ. ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿಎ. ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿಎ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರಿಗೆ, ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರಿಗೆ, ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರಿಗೆ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ.
ರಾಷ್ಟ್ರೀಯ ಸಂಘರ್ಷ ಸಮಿತಿ, ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ವತಿಯಿಂದ ಆಯೋಜಿಸಿದ್ದ ಇಪಿಎಸ್ ನಿವೃತ್ತರ ಬೃಹತ್ ಪ್ರತಿಭಟನೆ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಜರುಗಿತು. ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರು ದೇಶಾದ್ಯಂತ ಇರುವ ಎಲ್ಲ ಇಪಿಎಸ್ ಪಿಂಚಣಿದಾರರಿಗೆ ಕರೆ ನೀಡಿ, ಮಾರ್ಚ್ ಹನ್ನೊಂದು ರಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಮನವಿ ಪತ್ರವನ್ನು ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರಿಗೆ ನೀಡಬೇಕೆಂದು ತಿಳಿಸಿದ್ದು, ಅದರಂತೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸುವ ಸಭೆಯನ್ನು ಆಯೋಜಿಸಲಾಗಿತ್ತು. ಇಪಿಎಫ್ಒ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕಚೇರಿ ಆವರಣದಲ್ಲಿ ಮಾರ್ದನಿಸಿತು. ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಎಲ್ಲಾ ಮುಖಂಡರನ್ನು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸಿ ಹೋರಾಟದ ರೂಪುರೇಷೆ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಎನ್ಎಸಿ ಮುಖ್ಯ ಸಂಯೋಜಕರಾದ ರಮಾಕಾಂತ ನರಗುಂದರವರು ಮಾತನಾಡಿ, ಪಾರ್ಲಿಮೆಂಟ್ ಚುನಾವಣಾ ಪ್ರಕ್ರಿಯೆ ದಿನಾಂಕ ಇನ್ನೆರಡು ದಿನಗಳಲ್ಲಿ ಘೋಷಣೆಯಾಗಲಿದ್ದು, ಅದಕ್ಕೂ ಮುಂಚೆ ಕೇಂದ್ರ ಸರ್ಕಾರ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯಿದ್ದು, ಮಾರ್ಚ್ ಹನ್ನೆರಡು ರಂದು ಎನ್ಎಸಿ ಮುಖಂಡರೊಂದಿಗೆ ತಾವು ನವದೆಹಲಿಗೆ ತೆರಳುತ್ತಿದ್ದು, ಕೇಂದ್ರ ಸರ್ಕಾರ ಹಾಗೂ ಇಪಿಎಫ್ಒ ಅಧಿಕಾರಿಗಳ ಜೊತೆ ಮಹತ್ವದ ಮಾತುಕತೆ ನಡೆಯಲಿದ್ದು, ನಿರೀಕ್ಷಿತ ಫಲಿತಾಂಶ ಬರಲಿದೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿರುತ್ತಾರೆ. ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮಾತನಾಡಿ, ಇಪಿಎಸ್ ನಿವೃತ್ತರು ನಿರಾಶರಾಗುವುದು ಬೇಡ, ನಮ್ಮ ಈ ಹೋರಾಟಕ್ಕೆ ಶೀಘ್ರದಲ್ಲೇ ಪ್ರತಿಫಲ ಸಿಗಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿರುತ್ತಾರೆ. ಎನ್ಎಸಿ ರಾಜ್ಯಾಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿರವರು ಮಾತನಾಡಿ, ಇದು ನಮ್ಮ ಕಟ್ಟ ಕಡೆಯ ಹೋರಾಟ, ಬೇಡಿಕೆ ಈಡೇರದೆ ಹೋದಲ್ಲಿ ಈ ಚುನಾವಣೆಯಲ್ಲಿ ನಿವೃತ್ತರು ತೆಗೆದುಕೊಳ್ಳುವ ನಿರ್ಧಾರ ಕೇಂದ್ರ ಸರ್ಕಾರದ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ ಎಂಬ ಎಚ್ಚರಿಕೆಯ ಸಂದೇಶ ನೀಡಿರುತ್ತಾರೆ. ಅಧ್ಯಕ್ಷರಾದ ಶಂಕರ್ ಕುಮಾರ್ ಮಾತನಾಡಿ, ಹತ್ತಾರು ವರ್ಷಗಳಿಂದ ನಿವೃತ್ತರು ಸಂಕಷ್ಟಗಳನ್ನೇ ಅನುಭವಿಸುತ್ತಿದ್ದು, ಕೇರಳ ರಾಜ್ಯದ ಶಿವರಾಮನ್ ರವರಿಗೆ ಪಿಂಚಣಿ ನೀಡದೆ ಇವರನ್ನು ಆತ್ಮಹತ್ಯೆಗೆ ದೂಡಿದ ಇಪಿಎಫ್ಒ ಅಧಿಕಾರಿಗಳ ವರ್ತನೆ ಖಂಡನೀಯ ಎಂದಿರುತ್ತಾರೆ. ಅಂತಿಮವಾಗಿ ಮಾನ್ಯ ಪ್ರಧಾನಮಂತ್ರಿಯವರಿಗೆ, ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ಸಚಿವರಿಗೆ ಮನವಿ ಪತ್ರಗಳನ್ನು ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರ ಮೂಲಕ ನೀಡಿದ್ದು, ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಇಪಿಎಸ್ ನಿವೃತ್ತರ ಬಗ್ಗೆ ತಮಗೆ ಕಾಳಜಿ ಇದ್ದು, ಈ ಬಗ್ಗೆ ತಮ್ಮ ಎಲ್ಲಾ ಪ್ರಯತ್ನ ಮಾಡುವುದಾಗಿ ತಿಳಿಸಿರುತ್ತಾರೆ. ಇಂದಿನ ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ನಾಗರಾಜು ಹಾಗೂ ಮನೋಹರ್ ರವರು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಇಂದಿನ ಪ್ರತಿಭಟನಾ ಸಭೆ ಅತ್ಯಂತ ಆವೇಶಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿರುತ್ತದೆ ಎಂದು ನಂಜುಂಡೇಗೌಡರವರು ತಿಳಿಸಿದರು.
ಸ್ನೇಹಿತರೆ, ಈ ದಿನದ ಆ, ಪ್ರತಿಭಟನಾ ಸಭೆಗೆ ಹಾಜರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಂಘದ ಪರವಾಗಿ, ರಾಷ್ಟ್ರೀಯ ಸಂಘರ್ಷ ಸಮಿತಿಯ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ.
ಏನಿವತ್ತು ದೇಶಾದ್ಯಂತ, ಇಡೀ ಕರ್ನಾಟಕ ಒಂದೇ ಅಲ್ಲ, ಭಾರತದಾದ್ಯಂತ ಎಲ್ಲ ಇ ಪಿ ಎಸ್ ನಿವೃತ್ತರು ಇವತ್ತು ಬೀದಿಗಿಳಿದಿದ್ದಾರೆ. ಎಲ್ಲ ಅಶೋಕ್ ರಾವುತ್ರವರ ಒಂದು ಕರೆ ಮೇರೆಗೆ ಇವತ್ತು ದೇಶಾದ್ಯಂತ ಎಲ್ಲ ಇ ಪಿ ಎಸ್ ನಿವೃತ್ತರು ಮನವಿ ಪತ್ರಗಳ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ನಮ್ಮ ಪ್ರತಿಭಟನಾ ಕಾರ್ಯಕ್ರಮ ಬರುತ್ತೆ. ಇವತ್ತು ನಾವು ಏನು ಕಳೆದ ಐದಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಈ ಹೋರಾಟ ಅಂತಿಮ ಘಟ್ಟಕ್ಕೆ ಬಂದಿದೆ. ಯಾಕೆ ಅಂತಂದ್ರೆ ಸ್ನೇಹಿತರೆ, ಕೇವಲ ಇನ್ನು ಮೂರು ದಿನದಲ್ಲಿ ನೋಟಿಫಿಕೇಶನ್ ಇಶ್ಯೂ ಆಗ್ತಾ ಇದೆ. ಇನ್ನು ಮೂರು ದಿನ ಒಳಗೆ ಕೇಂದ್ರ ಸರ್ಕಾರ ನಮ್ಮ ಏನು ಬೇಡಿಕೆ ಏನಿದೆ ಬೇಡಿಕೆಯನ್ನು ಈಡೇರಿಸಲೇಬೇಕು. ಒಂದು ವೇಳೆ ಅವ್ರು ಏನಾದ್ರು ಈಡೇರಿಸಲಿಲ್ಲ ಅಂತ ಅಂದ್ರೆ ನಾವು ಮುಂದಿನ ಕ್ರಮ ತಗೊಳ್ಳಿಕ್ಕೆ ನಾವು ಅರ್ಹರಿದ್ದೀವಿ, ನಾವು ಕ್ರಮ ತಗೊಂಡೇ ತಗೊಳ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ತುಂಬ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಇ ಪಿ ಎಸ್ ಕಾಯ್ದೆ ಬಂದು ಇನ್ನು ಒಂದು ವರ್ಷ ಕಳೆದ್ರೆ ಮೂವತ್ತು ವರ್ಷ ಆಯ್ತು, ಮೂರು ದಶಕಗಳು ಕಳೆಯಿತು. ಮೂರು ದಶಕಗಳಿಂದ ನಿವೃತ್ತ ನೌಕರರು ಪಡಬಾರದ ಪಾಡನ್ನ ಹತ್ತಾ ಇದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಮತ್ತು ಇ ಪಿ ಎಫ್ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿನಲ್ಲಿ ಜಾರಿ ಬಂದಿರತಕ್ಕಂಥ ಈ ಕಾಯ್ದೆನಲ್ಲಿ ಪ್ರತಿ ಹತ್ತು ವರ್ಷಕ್ಕೆ ಒಂದು ಸಾರಿ ಕಾಯ್ದೆನಲ್ಲಿ ಮಾರ್ಪಾಡಿ ಮಾಡಿ ನಿವೃತ್ತರಿಗೆ ಬೆನಿಫಿಟ್ ಕೊಡಬೇಕು ಅಂತ ಹೇಳಿ ಅಂದಿನ ಆ ಸರ್ಕಾರ ಕಾಯ್ದೆನ ನಿರೂಪಣೆ ಮಾಡಿದ್ರು. ಆದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ನಮಗಿರ್ತಕ್ಕಂಥ ಕಟ್ ಆಫ್ ಡೇಟ್ ನ ಮಾಡಿ ನಮ್ಮ ಸೌಲಭ್ಯಗಳನ್ನ ತೆಗೆದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ತಿರ್ಗಾ ಮತ್ತೆ ನೋಟಿಫಿಕೇಶನ್ ಇಶ್ಯೂ ಮಾಡಿ ಏನು ಕ್ಯಾಲ್ಕುಲೇಷನ್ ನನ್ನ ಬಗ್ಗೆ ಮಿಸ್ಟೇಕ್ ಮಾಡಿ ಎಲ್ಲ ಒಂದು ಬೆನಿಫಿಟ್ಗಳನ್ನ ಇವರು ತೆಗೆದುಹಾಕಿದ್ದಾರೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆರ್ ಸಿ ಗುಪ್ತಾ ಪ್ರಕರಣನ ಎತ್ತಿ ಹಿಡಿತು. ಆ ನ್ಯಾಯಾಲಯದ ತೀರ್ಪನ್ನ ಇವರು ಇಂಪ್ಲಿಮೆಂಟ್ ಮಾಡದಲ್ಲೇ ವಿಳಂಬ ಮಾಡ್ತಾ ಇದ್ದಾರೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆರ್ ಸಿ ಗುಪ್ತಾ ಪ್ರಕರಣದ ತೀರ್ಪನ್ನ ಇವರು ಇಂಪ್ಲಿಮೆಂಟ್ ಮಾಡಲೇಬೇಕು. ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂತ ಅಂದ್ರೆ ನಾವು ಕಾನೂನು ಕ್ರಮ ತಗೊಳ್ತೀವಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಇ ಪಿ ಎಸ್ ನಿವೃತ್ತರು ಎರಡು ಸಾವಿರದ ಹದಿನಾಲ್ಕರ ಕೆಳಗಡೆ ಇರ್ತಕ್ಕಂಥ ಎಲ್ರಿಗೂ ಅನ್ವಯ ಆಗುತ್ತೆ. ಈ ಒಂದು ತೀರ್ಪನ್ನ ಇವರು ಅನುಷ್ಠಾನಗೊಳಿಸ್ತಾರೆ, ಅದನ್ನ ತಿರಸ್ಕಾರ ಮಾಡಿ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ. ನಾನು ಇವತ್ತಲೇ ಅವರಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ನೀವು ಆರ್ ಸಿ ಗುಪ್ತಾ ಪ್ರಕರಣ ಏನಾದ್ರು ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದ್ರೆ ನೀವು ಮುಂದಿನ ನ್ಯಾಯಾಲಯದ ಶಿಕ್ಷೆಗೆ ರೆಡಿ ಆಗ್ಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.
ಇವತ್ತಿನ ದಿವಸ ಬಹಳ ಮಹತ್ವಪೂರ್ಣವಾದ ದಿವಸ. ರಾಷ್ಟ್ರಾದ್ಯಂತ ಈ ಕಾರ್ಯಕ್ರಮ ನಡೆದಿದೆ. ಇದು ನಮ್ಮ ಕೊನೆ ಕಾರ್ಯಕ್ರಮ. ಯಾಕಂದರೆ ಕೋಡ್ ಆಫ್ ಕಂಡಕ್ಟ್ ಶಾರ್ಟ್ಲಿ ಬರ್ತಾ ಇದೆ. ಅದಕ್ಕಿಂತ ಮೊದಲು ನಾವು ಸರ್ಕಾರಕ್ಕೆ ಒಂದು ಶಾಖವನ್ನು ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಪ್ರಕಾರ ನಮ್ಮ ಅಶೋಕ್ ರಾವತ್ರವರು ಕೂಡ ಡೆಲ್ಲಿನಲ್ಲಿ ಮೇನ್ ಆಫೀಸ್ನಲ್ಲಿ ಕೂಡ ಇದೇ ಕಾರ್ಯಕ್ರಮ ನಡೆದಿದೆ. ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಸ್ಟೇಟ್ ಕ್ಯಾಪಿಟಲ್ಲು, ಪ್ರತಿಯೊಂದು ಕಡೆ ಈ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತಿನ ದಿವಸ ಈ ಮೆಸೇಜು ಸಿ ಬಿ ಐ ಮೂಲಕ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರಿಗೆ ಹೋದರೆ ಈ ನಾಳೆ ನಾಡಿದ್ದು ಬರ್ತಕ್ಕಂಥ ಮೀಟಿಂಗಲ್ಲಿ ಏನೋ ನಮ್ಮ ಕೆಲಸವಾಗಬೇಕು ಅಂತ ನಮ್ಮದೊಂದು ದೊಡ್ಡ ಆಸೆ ಇದೆ. ಹೊಡೆದಾಟದಲ್ಲಿ ನಾನು ಧ್ವನಿ ಕಳ್ಕೊಂಡ್ಬಿಟ್ಟೆ. ಈ ಹೊಡೆದಾಟದಲ್ಲಿ ನನ್ನ ಜೀವ ಕಳ್ಕೊಂಡ್ರೂ ಅಡ್ಡಿ ಇಲ್ಲ, ನಿಮಗೆ ಪೆನ್ಷನ್ ಕೊಡಿಸೇ ಹೋಗ್ತೀನಿ.
ನಮ್ಮ ಲೇಬರ್ ಮಿನಿಸ್ಟರ್ ಹೇಮಾ ಮಾಲಿನಿಯವರ ನೇತೃತ್ವದಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಅವರು ಕೊಟ್ಟು ಮಾಡ್ತೀವಿ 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 ಅಂತ ಹೇಳುವಂತಹ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಯಾವಾಗ ಮಾಡ್ತೀರಪ್ಪ ಅಂತ ಕೇಳಿ ಮಾಡ್ತೀವಿ ಮಾಡ್ತೀವಿ ಇದು. ಆದರೆ ಇನ್ನು ಮೂರು ನಾಲ್ಕು ದಿವಸದಲ್ಲಿ ನಮ್ಮ ಬೇಡಿಕೆಗಳು ಈಡೇರಬೇಕು. ಹಾಗೆ ರಮಾಕಾಂತ್ ನರಗುಂದವರು, ನಂಜುಂಡೇಗೌಡರು ಹೇಳಿದ ಹಾಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಅಶೋಕ್ ರಾವತ್ ನೇತೃತ್ವದಲ್ಲಿ ಅವರು ಮುಂದೆ ಏನು ಮಾರ್ಗದರ್ಶನ ಮಾಡ್ತಾರೆ ಅದರ ರೀತಿ ನಡೆಯುವುದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಎಲ್ಲ ಸಂಘಟನೆಗಳು, ಈ ಅವರು ಇವರು ಅಂತ ಎಲ್ಲ ಸಂಘಟನೆ ಒಗ್ಗಟ್ಟಾಗಿ ಈ ನೇತೃತ್ವಕ್ಕೆ, ಈ ಮಾರ್ಗದರ್ಶನಕ್ಕೆ, ಈ ಮೆರೆಯುವಂತ ಸಂಘಟನೆಗೆ ಎಲ್ಲರೂ ಸಹ ಒಗ್ಗಟ್ಟಾಗಿ ನಾವು ಅವರಿಗೆ ಬೆಂಬಲ ಕೊಡೋಣ. ಇಲ್ಲಿ ನಮ್ಮ ಒಂದೇ ಮನವಿ, ನಾವೇನು ಹೆಚ್ಚಿಗೆ ಏನಿಲ್ಲ, ನಮಗೆ ಏಳು ಸಾವಿರದ ಐನೂರು ರೂಪಾಯಿ ಡಿ ಎನ ಕೊಡಿ, ಮೆಡಿಕಲ್ ಬೆನಿಫಿಟ್ ಕೊಡಿ, ಮತ್ತೆ ಮ ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡಿ, ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ ಕೊಡಿ ಅಂತ ಕೇಳಿದೀವಿ. ಇದು ಕೊಡಬಾರ್ದಂತಹ ಬೇಡಿಕೆಗಳಲ್ಲ.
ಒಬ್ಬ ಅಪೋಲೋ ಟೈರ್ಸ್ ಕೆಲಸ ಮಾಡೋ ಕಾರ್ಮಿಕ ಒಬ್ಬ ಶಿವರಾಮನ್ ಅಂತ ಒಂಬತ್ತು ವರ್ಷ ಆಗಿದೆ ರಿಟೈರ್ ಆಗಿ.
ಶಿವರಾಮನ್ ಶಿವರಾಮನ್
ಒಂಬತ್ತು ವರ್ಷದಿಂದ ಆತನಿಗೆ ಪೆನ್ಷನ್ ಕೊಟ್ಟಿಲ್ಲ. ಏನೇನೋ ಸಬೂಬು ಹೇಳ್ಕೊಂಡು ಇ ಪಿ ಎಫ್ ಅಧಿಕಾರಿಗಳು ಅದು ಸರಿ ಇಲ್ಲ, ಆ ಡಾಕ್ಯುಮೆಂಟ್ ಸರಿ ಇಲ್ಲ, ಈ ಸರಿ ಇಲ್ಲ, ಬರ್ತ್ ಸರ್ಟಿಫಿಕೇಟ್ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂಬತ್ತು ವರ್ಷದಿಂದನೂ ಸತಾಯಿಸಿದ್ದಾನೆ. ಆತ ಬೇಸತ್ತು ಕೊನೆಗೆ ಏನು ಮಾಡಿದ್ದಾನೆ, ಇ ಪಿ ಎಫ್ ಆಫೀಸಿಗೆ ಹೋಗಿ ನುಗ್ಗಿ ಸೂಸೈಡ್ ಮಾಡ್ಕೊಂಡಿದ್ದಾನೆ ಪಾಯ್ಸನ್ ತಗೊಂಡು. ಸೂಸೈಡ್ ಮಾಡ್ಕೊಂಡಿದ್ದ ತಕ್ಷಣನೇ ಇವರು ಪೆನ್ಷನ್ ರಿಲೀಸ್ ಮಾಡಿದ್ದಾರೆ ನಾಮಿನಿಗೆ, ಅವ್ರ ಮಿಸ್ಸಸ್ಗೆ. ನೋಡಿ ಎಂಥ ಇದು ದುರ್ಘಟನೆ. ಆತ ಬದುಕಿರುವಾಗ ಅಷ್ಟೊಂದೆಲ್ಲ ಅಲ್ಲಿದ್ರು ಆಫೀಸ್ಗೆ ಆತ ಇಲ್ಲ, ಆತನ ಬಗ್ಗೆ ಅನುಕಂಪ ಮೂಡದೇ ಇರೋದು. ಆತ ಸತ್ತ ನಂತರ ಯಾವ ಡಾಕ್ಯುಮೆಂಟ್ಸು ಕೇಳ್ದಲೆ, ಏನು ಕೇಳ್ದಲೆ, ಡೆತ್ ಸರ್ಟಿಫಿಕೇಟ್ ಕೇಳ್ದಲೆ ಪೆನ್ಷನ್ ರಿಲೀಸ್ ಮಾಡಿದ್ದಾರೆ ಅಮೌಂಟು. ಆವ್ರೇಜಾಗಿ ಇನ್ನೂರು ಜನ ಸಾಯ್ತಾ ಇದ್ದಾರೆ ದಿವಸಕ್ಕೆ, ತಿಂಗಳಿಗೆ ಆರು ಸಾವಿರ ಜನ, ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ಜನ ಸಾಯ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇರೇ ಇಲ್ಲ. ಇ ಪಿ ಎಫ್ ಒಗಾಗಲಿ, ಸರ್ಕಾರಕ್ಕಾಗಲಿ, ನ್ಯಾಯಾಲಯಕ್ಕಾಗಲಿ ಒಂದು ಚೂರು ಆಸಕ್ತಿ ಇಲ್ದಂಗೆ ನಡ್ಕೊತಾ ಇದ್ದಾರೆ. ಆದ ಕಾರಣ ಇದು ನಮ್ಮ ಕೊನೆ ಹಂತಕ್ಕೆ ಬಂದಿದೆ. ಯಾಕೆಂದರೆ ಸರ್ಕಾರದ ಆಯುಸ್ಸು ಮುಗೀತು, ಸರ್ಕಾರದ ಈ ಸರ್ಕಾರದ ಆಯುಸ್ಸು ಮುಗೀತು ಇಲ್ಲಿಗೆ. ಇನ್ನೇನಿದ್ರು ಮುಂದಿನ ಸರ್ಕಾರ ಚುನಾವಣೆ ಆಗಿ ಮುಂದಿನ ಸರ್ಕಾರ ಬರಬೇಕು. ಮುಂದಿನ ಸರ್ಕಾರ ಬರೋದ್ರಲ್ಲಿ ಪುನಃ ನಮ್ಮ ಹತ್ರ ಬರ್ತಾರೆ ಹೇಳ್ದಂಗೆ, ನರಗುಂದ ಸ್ವಾಮಿಗಳೆಲ್ಲ ಹೇಳ್ದಂಗೆ ನಮ್ಮ ಬಾಗ್ಲಿಗೆ ಬರ್ತಾರೆ ಕಾಲಿಡ್ಕೊಳ್ಳೋಕ್ಕೆ, ಓಟ್ ಹಾಕ್ರಪ್ಪ ಅಂತ ಹೇಳ್ಬಿಟ್ಟು. ಆವಾಗ ನಾವೇನು ಬೇಕೋ ಏನು ಮಾಡಬೇಕೋ ಅದನ್ನು ಮಾಡೋಣ. ಅದಕ್ಕೆಲ್ಲ ಒಂದು ಇದನ್ನು ಫಿಕ್ಸ್ ಮಾಡಿಕೊಂಡು ಏನು ಉತ್ತರ ಕೊಡ್ಬೇಕು, ನಾವು ಯಾರ್ಯಾರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನ ಮುಂದೆ ತೀರ್ಮಾನ ಮಾಡ್ಕೊಳ್ಳೋಣ. ನಾವೇನು ಭಿಕ್ಷೆ ಬೇಡ್ತಾ ಇಲ್ಲ ಸರ್ಕಾರದ ಹತ್ರ, ನಮ್ಮ ಹಣ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಬೇಕಾದಷ್ಟಿದೆ. ನೀವು ಬೇರೆ ಇದಕ್ಕೆ ಬೇರೆ ಯೋಜನೆಗಳೆಲ್ಲ ಬಳಸ್ಕೊಂಡು ನಮ್ಮ ದುಡ್ಡು ನಮಗೆ ಇಲ್ಲ ಅಂದರೆ ಯಾವ ನ್ಯಾಯ ಇದು ಅಂತ ನಾವು ನ್ಯಾಯಬದ್ಧವಾಗಿ ಕೇಳ್ತಾ ಇರೋದು, ನಮ್ಮ ಹಕ್ಕಿದು. ಆದ್ದರಿಂದ ಇನ್ನು ಮುಂದೇನೂ ನಾವು ಈ ಹೋರಾಟ ನಿಲ್ಲಿಸದಲೆ ಇದೇ ರೀತಿ ಬಲವ ತುಂಬ ಬಲಿಷ್ಠವಾಗಿ ಹೋರಾಟ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.
ಮುಖ್ಯವಾದ ಕೆಲವು ಅಂಶಗಳನ್ನು ನಾನು ಹೇಳಕ್ ಇಚ್ಛೆ ಪಡ್ತೇನೆ ಸ್ನೇಹಿತರೆ. ಕಾನೂನಾತ್ಮಕವಾಗಿ ನಾನು ಎರಡು ಮಾತುಗಳನ್ನ ಹೇಳ್ತೇನೆ ಇವಾಗ. ಕಾನೂನಿನ ದೃಷ್ಟಿನಲ್ಲಿ ಈ ಇ ಪಿ ಎಫ್ ಆಗಲಿ ಕೇಂದ್ರ ಸರ್ಕಾರವೇ ಆಗಲಿ ಜಯಗಳಿಸಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ಆರ್ ಸಿ ಗುಪ್ತಾ ಪ್ರಕರಣ ಮತ್ತೆ ಸುನೀಲ್ ಕುಮಾರ್ ಪ್ರಕರಣ ಎರಡನ್ನೂ ಕೂಡ ನಾನು ಅಧ್ಯಯನ ಮಾಡಿದ್ದೇನೆ. ಈ ಎರಡು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ವಯ ನಮ್ಮೆಲ್ಲರಿಗೂ ಕೂಡ ಅಂತಿಮವಾಗಿ ಪೆನ್ಷನ್ ಬಂದೇ ಬರುತ್ತೆ. ತಾವು ಯಾವುದೇ ಕಾರಣದಲ್ಲಿ ಹೆದರಬಾರ್ದು. ನಾನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಕೆಲವೊಂದು ಅರ್ಜಿದಾರರಿಗೆ ಪ್ರಕರಣದಂತೆ ವಾದ ಮಾಡಿದ್ದೀನಿ. ನ್ಯಾಯಾಲಯವು ಕೂಡ ಅದನ್ನು ಒಪ್ಪಿದೆ. ಕಳೆದ ತಿಂಗಳು ಮಾಸಿಕ ಸಭೆಯಲ್ಲಿ ನಾವು ಜಡ್ಜ್ಮೆಂಟ್ ಕಾಪಿನ ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆ ಕೇಸನ್ನ ನಾವು ಸುಪ್ರೀಂ ಕೋರ್ಟ್ ತಗೊಂಡು ಹೋಗ್ತೀವಿ. ಅಂತಿಮವಾಗಿ ಐದು ಜನ ಜಡ್ಜಸ್ ಕೂತ್ಕೋತಾರೆ. ಐದು ಜನ ಜಡ್ಜಸ್ ನಮ್ಮ ಪರವಾಗಿ ಎರಡ್ ಸಾವಿರದ ಹದಿನಾಲ್ಕರ ಕೆಳಗಡೆ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಜಯ ಸಿಕ್ಕುತ್ತೆ. ಖಂಡಿತವಾಗಿ ನಾವು ನಿಮ್ಗೆ ಜಯ ದೊರಕಿಸ್ಕೊಡ್ತಕ್ಕಂಥ ಜವಾಬ್ದಾರಿ ಶ್ರೀ ರಮಾಕಾಂತ್ ಮೇಲೆ ಅವರಿದೆ, ನನ್ನ ಮೇಲಿದೆ, ಶ್ರೀ ಅಶೋಕ್ ರಾವುತ್ ಅವರ ಮೇಲಿದೆ. ನೀವು ನಮ್ಮ ಬಗ್ಗೆ ಭರವಸೆ ಇಡಿ, ನಾವು ನಮ್ಮ ಅಂತಿಮ ಗುರಿನ ತಲುಪೇ ತಲುಪ್ತೀವಿ, ನಾವು ಜಯ ಗಳಿಸೇ ಗಳಿಸ್ತೀವಿ. ಆದ್ರೆ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ, ಮಾಸಿಕ ಸಭೆ ಪ್ರತಿಯೊಂದಕ್ಕೂ ಬರಲೇಬೇಕು. ನೀವು ಬರಲಿಲ್ಲ ಅಂತ ಅಂದ್ರೆ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ಸ್ನೇಹಿತರೆ, ಮತ್ತೆ ನಿಮ್ಗೆ ಇನ್ನೊಂದು ಮುಖ್ಯವಾದ ಅಂಶ ಹೇಳ್ಬೇಕು ಅಂತ ಅಂದ್ರೆ ಆರು ಲಕ್ಷ ಕೋಟಿ ಹಣ ಕೊಳಿತಾ ಇದೆ. ಆರು ಲಕ್ಷ ಕೋಟಿ ಯಾರ್ದದು? ನಮ್ಮ ದುಡ್ಡು. ನಮ್ಮ ದುಡ್ಡನ್ನ ಅವ್ರು ಇಟ್ಕೊಂಡು ಇವತ್ತು ದುಡ್ಡಿಲ್ಲ, ಆ ಮೀನಾವೇಶ ಎಣಿಸ್ತಾ ಇದ್ದಾರೆ. ಆದ್ರೆ ನ್ಯಾಯಾಲಯ ಇದನ್ನೆಲ್ಲ ಅಂತಿಮವಾಗಿ ಪರಿಗಣಿಸಿ ನಮಗೆ ನ್ಯಾಯ ಸಿಕ್ಕುತ್ತೆ. ನೀವು ಯಾರು ಖಂಡಿತ ಅಂಜಬಾರ್ದು. Present representation so far really I am very sorry to say that no reply is received. What action has been taken by the government, central government is not known. It is a very pathetic condition. Our pensioners are suffering. Really, it is they are in starvation. So kindly look into the matter and make recommendation and also give reply what action has been taken.
Yeah, sure.
Really, it is unfortunate that uh, we cannot sustain all these things. You see the how we, we are very patiently, very peacefully and very disciplined we are maintaining.
Yeah, I know. We understand.
We are doing all these things, uh, but please understand uh, and please make a recommendation and give justice to the common persons. Really, it's unfortunate.
No, as sir is saying, no, head office has also sent the recommendations.
The, uh, uh,
We'll also try to get it what exactly it has given to them. If we get the copy, again we'll send it.
three days remaining for notification.
Yes.
If it is not solved, problem is not solved in three days, uh, we are uh, really in a uh, critical condition.
Definitely people may not survive for another election.
No, no, we'll again with a strong recommendation, we'll send as soon as we get a reply, we'll send a copy.
So please look in.
Okay, okay, okay. See,
And even we met Samira also.
oh, C P S madam also you met it. Yes, yes, yes.
They have already gone to head office.
Ah, yes, yes, yes. See, every representation which we have received so far, all representation we have sent with our recommendation to look into demand positively through zonal office to head office. As sir has informed, head office has also had a meeting there, and from head office also they have forwarded some proposal to Labor Ministry. So we just hope ki these demands are met. We will also be happy because we also want to serve you. Okay, and as soon as we get any reply from the head office, we'll give a copy to all of you. Okay.
Thank you.
Yes, thank you.
Please kindly do.
Sure, sure, sure.